ನಮಸ್ತೆ. ಹಿಂದಿನ ವಿಡಿಯೋದಲ್ಲಿ ಆ ಇಂದ ಅಹವರೆಗೂ ಅಕ್ಷರಗಳನ್ನ ಮಕ್ಕಳಿಗೆ ಹೇಗೆ ಕಲಿಸ್ಕೊಡ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ವ್ಯಂಜನಾಕ್ಷರಗಳಾದಂತಹ ಕ, ಖ, ಗ, ಘ ಮತ್ತು ಞ ಇವುಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಕ ಬರಬೇಕಾದ್ರೆ ಮೊದಲು ಒಂದು ಸೊನ್ನೆ ಬರಬೇಕು, ನಂತರ ಅಡ್ಡಗೆರೆ, ಉದ್ದಗೆರೆ, ಆ ನಂತರ ಅಡ್ಡಗೆರೆ ಮತ್ತು ಉದ್ದಗೆರೆ. ಖ ಇದು ಬರಬೇಕಾದ್ರೆ ಇಲ್ಲಿಂದ ಶುರು ಮಾಡಿ ಹೀಗೆ ಬಂದು ಮತ್ತೆ ವಾಪಸ್ ಹೀಗೆ ಬಂದು ಇಲ್ಲಿಗೆ ನಿಲ್ಲಿಸಬೇಕು. ಗ ಹೀಗೆ ಬಂದು ಹೀಗೆ ಬರೆದು ನಂತರ ಕೈ ಎತ್ತಿ ಅಡ್ಡಗೆರೆ ಮತ್ತು ಉದ್ದಗೆರೆ. ಘ ಇಲ್ಲಿಂದ ಶುರು ಮಾಡಿ ಹೀಗೆ ಬಂದು ಹೀಗೆ ಬರೆದು ಮೇಲ್ಗಡೆ ಹೋಗಿ ಈ ಥರ ಬರಬೇಕು. ಆ ನಂತರ ಒಂದು ಸೊನ್ನೆ, ಅಡ್ಡಗೆರೆ ಮತ್ತು ಉದ್ದಗೆರೆ, ನಂತರ ಇಲ್ಲಿ ಕೆಳಗಡೆ ಒಂದು ಸಣ್ಣ ಗೆರೆ ಬರಬೇಕು. ಈ ಗೆರೆಗೆ ಹೊಟ್ಟೆ ಸೀಳೋದು ಅಥವಾ ಬಾಲ ಬರೆಯೋದು ಅಂತಲೂ ಹೇಳ್ತಾರೆ. ಞ ಮೊದಲು ಓ ಬರೆದು ಆ ನಂತರ ಹೀಗೆ ಬಾಗಿದ ಗೆರೆ, ನಂತರ ಒಂದು ಚುಕ್ಕೆ. ಧನ್ಯವಾದಗಳು.